ಹಾಯ್ ಹಲೋ ನಮಸ್ಕಾರ ಸ್ನೇಹಿತರ. ರುಕ್ಕು ಅನ್ಕೊಂಡಾಗೆ ಮಾಡೇ ಬಿಟ್ಲು. ಈ ಕಡೆ ಸಿಡಿದದ್ದ ಆಚಾರ್ಯರು ಗುರುಗಳು ಸಿಟ್ಟಿಗೆದ್ದು ಶಾಪ ಹಾಕಿ ಹೊರಟೆ ಬಿಟ್ರು. ಹಾಗಿದ್ರೆ ಏನಾಯಿತು, ಏನು ಕತೆ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ನಾರಾಯಣಾಚಾರ್ಯಗಳ ಪ್ರೀತಿಯ ಗುರುಗಳು ಮನೆಗೆ ಬಂದಿದ್ದಾರೆ. ಅವರು ಮನೆಗೆ ಬರಲಿ ಅಂತ ಹೇಳಿ ಎಷ್ಟು ದಿನದಿಂದ ಅವರು ಆತುರಿತಾ ಇದ್ರು. ಫೈನಲಿ ಅವರ ಪಾದಪೂಜೆಯನ್ನು ಮಾಡುವ ಗಳಿಗೆ ಬಂದೇ ಬಿಡ್ತು. ಇಲ್ಲಿ ತುಂಬಾ ಖುಷಿ ಆಗ್ತಿದ್ದಾರೆ ಗುರುಗಳು. ತನ್ನ ಶಿಷ್ಯ ನನ್ನನ್ನು ಇಷ್ಟು ಆದರದಿಂದ ಸ್ವಾಗತಿಸ್ತಾ, ಜೊತೆಗೆ ಅವನ ಮನೆಯ ಒಂದು ಸಂಸ್ಕಾರ, ಅವನದು ಮಾತ್ರ ಅಲ್ಲ ಇಡೀ ಮನೆ ಎಷ್ಟು ಸಂಸ್ಕಾರದಂತಿದೆ ಅಂತ ಹೇಳಿ ಎಲ್ಲರೂ ಕೂಡ ಚಾರು ಎಲ್ಲ ಕೂಡ ಪಾದಪೂಜೆ ಮಾಡಿದ ನಂತರ ಊಟಕ್ಕೆ ಕುತ್ಕೋತಾರೆ. ಈ ಕಡೆ ರುಕ್ಕು ಆಲ್ರೆಡಿ ತನ್ನ ಪ್ಲಾನನ್ನೆಲ್ಲ ಸಖತ್ತಾಗೆ ಕೂಡ ಎಕ್ಸಿಕ್ಯೂಟ್ ಮಾಡೋಕೆ ರೆಡಿ ಆಗಿದ್ದಾಳೆ. ಆ ಕಡೆ ರಾಮಾಚಾರಿ ಆಫೀಸಲ್ಲಿದ್ದಾರೆ. ಗಲಿಬಿಲಿ ಸರ್ ಅಂತೂ ರಾಮಾಚಾರಿ ಹತ್ರ ಬಂದಿದ್ದೆ. ಈ ಕಡೆ ನೀವಿಬ್ಬರು ಹೇಗೆ ಮಾತಾಡಿದ್ರಿ ಅಂತ ಕೇಳಿಸ್ಕೊಂಡೆ. ನೀನು ನನ್ನ ಹೆಂಡತಿ, ನಿಜವಾಗ್ಲೂ ಖುಷಿ ಆಗತ್ತೆ. ಆದರೆ ನನ್ನ ಬದುಕಲ್ಲೇ ಆ ರೀತಿ ಇಲ್ವೇ, ನನ್ನ ಹೆಂಡತಿ ನನ್ನ ಜೊತೆ ನೆಟ್ಟಗೆ ಮಾತಾಡೋದೇ ಇಲ್ವೇ, ಕೋಪ ಮಾಡ್ಕೋತಾಳೆ ಹಾಗೆ ಹೀಗೆ ಅಂದರೆ. ನೋಡಿ ಸರ್, ಗಂಡ ಹೆಂಡತಿ ಇಬ್ಬರು ಕೂಡ ಅನ್ಯೋನ್ಯವಾಗಿರಬೇಕು. ಆದರೆ ಅದಕ್ಕೆ ಒಂದಷ್ಟು ಸೂತ್ರಗಳಿರುತ್ತೆ. ನಾನು ಹೇಳ್ದಾಗೆ ಅವನು ಇರಬೇಕು, ನಾನು ಇಷ್ಟಪಟ್ಟದನ್ನೇ ಅವರು ಪಡಬೇಕು ಅನ್ನೋದನ್ನು ಯಾವತ್ತೂ ಕೂಡ ಇಟ್ಕೋಬಾರ್ದು. ಆ ರೀತಿ ಇಟ್ಕೊಂಡ್ರೆ ಖಂಡಿತ ಕ್ಲ್ಯಾಶ್ ಆಗುತ್ತೆ. ಜೊತೆಗೆ ನಮ್ಮ ಹೆಂಡತಿ ಅಂದರು ಮನೇಲಿ ಬೆಳಗ್ಗೆಯಿಂದ ಸಂಜೆವರೆಗೂ ಕೆಲಸ ಮಾಡ್ತಾನೆ ಇರ್ತಾರೆ. ನಾವು ನಮ್ಮ ಡ್ಯೂಟಿ ಮುಗಿಸ್ಕೊಂಡು ಮನೆಗೆ ಹೋಗ್ತೀವಿ. ಆದರೆ ಅಷ್ಟರಲ್ಲಿ ಅವ್ರು ಎಷ್ಟು ಕೆಲಸ ಮಾಡಿರ್ತಾರೆ, ಎಷ್ಟು ಫ್ರಸ್ಟ್ರೇಟ್ ಆಗಿರ್ತಾರೆ, ನಿಜ ಅಲ್ವಾ? ಒಮ್ಮೆ ನಾವು ಅವರ ಆಸೆನೇ ನಮ್ಮ ಆಸೆ ಅಂತ ಅಂದ್ಕೊಂಡು ಸೋತ್ರೆ ಏನಾಗುತ್ತೆ? ಪ್ರಾರಂಭದಲ್ಲಿ ಸ್ವಲ್ಪ ಕಷ್ಟ ಆಗುತ್ತೆ, ನಂತರ ಅದೇ ಅಭ್ಯಾಸ ಆಗುತ್ತೆ, ಆಗ ಅವ್ರಿಗೂ ಕೂಡ ಖುಷಿ ಆಗುತ್ತೆ. ನೋಡಿ ಸರ್, ನಿಜ ಹೇಳ, ನೀವು ನಿಮ್ಮ ಹೆಂಡ್ತಿನ ತುಂಬ ಅಂದರೆ ತುಂಬ ಪ್ರೀತಿ ಮಾಡ್ತೀರಾ. ಹೇಗೆ ಗೊತ್ತು ಗೊತ್ತಾ? ನೀವು ಪ್ರತಿ ಬಾರಿ ಹೇಳ್ತೀರಾ ನನ್ನ ಹೆಂಡತಿ ಬೈದ್ಲು, ಕೋಪ ಮಾಡ್ಕೊಂಡ್ಲು, ನನ್ನ ಕಂಡ್ರೆ ಇಷ್ಟ ಇಲ್ಲ, ಪ್ರೀತಿಸೋದಿಲ್ಲ ಅಂತೆಲ್ಲ ಹೇಳ್ತೀರಾ ಹೊರತು ಯಾವುದೇ ಒಂದು ಸಿಚುವೇಶನಲ್ಲೂ ಕೂಡ ನನ್ನ ಹೆಂಡತಿ ನನಗೆ ಬೇಡ ಅಂತ ಹೇಳಿಲ್ಲ. ಅಲ್ಲೇ ಗೊತ್ತಾಗುತ್ತೆ. ಖಂಡಿತ ಸರ್, ನಿಮ್ಮಂಥ ಪ್ರೀತಿ ಖಂಡಿತ ಉಳ್ದೇ ಉಳಿಯತ್ತೆ, ಎಲ್ಲವೂ ಕೂಡ ಒಳ್ಳೇದಾಗತ್ತೆ ಸರ್. ಒಂದಿಷ್ಟು ಸೂತ್ರಗಳಿರ್ತವೆ, ಸಂಸಾರದ ಸೂತ್ರಗಳು, ಅದನ್ನು ಅನುಸರಿಸ್ಕೊಂಡು ಹೋದರೆ ಎಲ್ಲ ಕೂಡ ಎಲ್ಲ ಸಂಸಾರಗಳು ಕೂಡ ಚೆನ್ನಾಗೇ ಇರುತ್ತೆ ಅಂತ ಒಂದಿಷ್ಟು ಸಾಂಸಾರಿಕ ಗುಟ್ಟುಗಳನ್ನ ಹೇಳ್ಕೊಡ್ತಾರೆ ಇಲ್ಲಿ ರಾಮಾಚಾರಿ ಅಂತ ಹೇಳ್ಬೋದು. ತದನಂತರ ಇಲ್ಲಿ ಊಟಕ್ಕೆ ಕುತ್ಕೋತಾರೆ ಗುರುಗಳು. ಊಟಕ್ಕೆ ಕುತ್ಕೋತಿದ್ದಾಗೆ ಚಾರು ಮತ್ತು ರುಕ್ಕು ಎಲ್ಲ ಸೇರಿಕೊಂಡು ಊಟಕ್ಕೆ ಬಡಿಸ್ತಾರೆ. ಈ ಕಡೆ ನೀನು ಊಟ ಮಾಡಬಹುದಲ್ವಾ ಅಂತ ಹೇಳಿ ಇಲ್ಲಿ ಗುರುಗಳು ಊಟ ಮಾಡ್ತಾರೆ. ಒಂದು ತುತ್ತನ್ನ ಇಡ್ತಿದ್ದಾಗೆ ಗುರುಗಳ ಕೋಪ ಎಲ್ಲಿರುತ್ತೋ, ದೂರ್ವಾಸ್ ಮುನಿ ಥರ ಎದ್ದು ನಿಂತ್ಕೊಂಡಿದ್ದೆ, ಇದು ಒಂದು ಊಟನ ಹಾಗೆ ಹೀಗೆ ಏನು ಅವಮಾನ ಮಾಡಬೇಕು ಅಂತಾನೆ ನಾನು ಕರೆದೆ ಅಂತ ಅನ್ಸುತ್ತಲ್ವ? ನನ್ನನ್ನು ಎಷ್ಟು ಬಾರಿ ಕರೀತಿದ್ದೆ ನೀನು, ಆದರೆ ನಾನು ಯಾವತ್ತೂ ಕೂಡ ಬರ್ತೀನಿ ಅಂತ ಹೇಳಲಿಲ್ಲ. ನನ್ನ ಶಿಷ್ಯ ಕರೀತಿದ್ದಾನೆ ಹೋಗೋಣ ಅಂತ ಮನಸ್ಸು ಮಾಡಿ ಇವಾಗ ಬಂದರೆ ಹೋ ಇನ್ನು ಮುಂದೆ ನಾನು ಬರಲೂಬಾರ್ದು, ಊಟನೂ ಮಾಡೋಕ್ಕೂ ಬರಬಾರ್ದು, ನಿಮಗೆ ಪಾದಪೂಜೆ ಮಾಡೋ ಮಾಡಿಸ್ಕೊಳ್ಳೋ ಯೋಗ್ಯತೆ ಇಲ್ಲ, ನಿಮಗೆ ನಮ್ಮ ಮನೇಲಿ ಊಟ ಮಾಡೋ ಯೋಗ್ಯತೆ ಇಲ್ಲ ಅನ್ನೋದನ್ನು ತೋರಿಸ್ಕೊಳ್ಬೇಕು ಅನ್ನೋ ಕಾರಣಕ್ಕೆ ಈ ರೀತಿ ಕರೆದಿದ್ಯಾ ಅಲ್ವಾ? ನೀನು ಯಾವ ರೀತಿ ಅನ್ಯ ಅನ್ ಅವಮಾನ ಮಾಡಿದ್ಯಾ? ಯಾವುದೇ ಕಾರಣಕ್ಕೂ ಈ ಅವಮಾನವನ್ನು ನಾನು ಸುಮ್ಮನೆ ಕ್ಷಮಿಸೋದಿಲ್ಲ ಅಂತ ಹೇಳ್ತಿದ್ದಾರೆ. ನಿನಗೆ ಕ್ಷಮೆನೇ ಇಲ್ಲ ಅಂತ ಗುರುಗಳು ಸಿಡದೆ ಹೇಳ್ತಾ ಇದ್ರೆ, ಈ ಕಡೆ ನಾರಾಯಣಾಚಾರ್ಯಗಳು ಏನಾಯಿತು ಗುರುಗಳೇ, ಯಾಕೆ ರೀತಿ ಮಾತಾಡ್ತಿದ್ರ, ನಿಜವಾಗ್ಲೂ ನಾನು ನಿಮಗೆ ಅವಮಾನ ಮಾಡಬೇಕು ಅನ್ಕೋತೀನ ಅಂತ ಅಪಚಾರ ಏನಾಯಿತು, ಯಾಕೆ ರೀತಿ ಮಾತಾಡ್ತಿದ್ರ ಅಂದಾಗ, ನಿನ್ನಂಥ ಒಬ್ಬ ಹಿಂಗೆ ಶಿಷ್ಯನಿಗೆ ನಾನು ಗುರುವಾದೆ ಅಂತ ಹೇಳಿ ನನ್ನ ಬಗ್ಗೆ ನನಗೆ ಅಸಹ್ಯ ಆಗ್ತದೆ. ಎಂಥ ಕೆಟ್ಟ ಶಿಷ್ಯ ನೀನು, ನಿಜವಾಗ್ಲೂ ನಿನ್ನಂಥವನಿಗೆ ಒಳ್ಳೇದಾಗೋದಿಲ್ಲ. ಈ ಒಂದು ಶಾಪ ಜನ್ಮ ಜನ್ಮಕ್ಕೂ ಕೂಡ ಕಾಡುತ್ತೆ. ಅನ್ನಪೂರ್ಣೇಶ್ವರಿಗೆ ಅವಮಾನ ಮಾಡಿದೆ ನೀನು, ಖಂಡಿತ ನಿನಗೆ ಮುನ್ನೂರು ಮುಕ್ಕೋಟಿ ದೇವತೆಗಳು ಕೂಡ ಕ್ಷಮಿಸುವುದಿಲ್ಲ. ಖಂಡಿತ ಯಾವುದೇ ಕಾರಣಕ್ಕೂ ನಿನಗೇನು ಒಳ್ಳೇದಾಗುವುದಿಲ್ಲ, ನಿನ್ನ ಬದುಕಲ್ಲೇ ನೆಮ್ಮದಿ ಇರುವುದಿಲ್ಲ ಅಂತ ಹೇಳಿ ಶಪಿಸ್ತಿದ್ದಾರೆ. ಈ ಕಡೆ ಜಾನಕಿ ಅಮ್ಮ ಎಲ್ಲರೂ ಕೂಡ ಕ್ಷಮಿಸಿ, ಏನೂ ಗೊತ್ತಿಲ್ಲದೆ ತಪ್ಪಾಗಿರ್ಬೋದು ಏನು ಅಂತ ಹೇಳಿ ಅಂತ ಕೇಳ್ಕೊತಿದ್ದಾರೆ. ಈ ಕಡೆ ಚಾರು ಕೃಷ್ಣ ಕೂಡ ಅಲ್ಲೇ ಇದ್ದಾರೆ, ಏನಾಗ್ತದೆ ಅಂತ ಗೊತ್ತಾಗ್ತಿಲ್ಲ. ಜೊತೆಗೆ ಈ ಕಡೆ ನಾರಾಯಣಾಚಾರ್ಯಗಳು ಕಣ್ಣೀರು ಹಾಕ್ಕೊಂಡು ಬೇಡ್ಕೊಂಡು ಕೇಳಿಕೊಂಡು ನಿಜವಾಗ್ಲೂ ಎಷ್ಟು ಮಟ್ಟಿಗೆ ಗುರುಗಳನ್ನು ಅಸಹಾಯಕರಾಗಿ ನಾರಾಯಣಾಚಾರ್ಯಗಳು ಬೇಡ್ಕೊಂಡು ಕೇಳ್ಕೋತಾರೆ ಅಂದರೆ ನಿಜವಾಗ್ಲೂ ಕೂಡ ತುಂಬಾ ಡೌನ್ ಟು ಅರ್ತಲ್ಲಿ ಕೇಳ್ಕೊತಿದ್ದಾರೆ. ಬಟ್ ಇಲ್ಲಿ ಯಾವುದೇ ಕಾರಣಕ್ಕೂ ಕೂಡ ಗುರುಗಳ ಕೋಪ ಮಾತ್ರ ಕಡಿಮೆ ಆಗ್ತಿಲ್ಲ. ಅವರು ಸಿಡ್ದು ಹೇಳ್ತಿದ್ದಾರೆ, ಕ್ಷಣ ಕ್ಷಣಕ್ಕೂ ಕೋಪ ಜಾಸ್ತಿ ಆಗ್ತಾನೆ ಇದೆ. ಜೊತೆಗೆ ಶಾಪ ಆಗ್ತಾರೆ, ಶಾಪ ನಿನ್ನನ್ನು ಖಂಡಿತ ಸುಮ್ಮನೆ ಬಿಡೋದಿಲ್ಲ ಅಂತ ಹೇಳಿ. ಬಟ್ ಇಲ್ಲಿ ವೈಶಾಖಗೆ ಭಯ ಆಗ್ತದೆ, ಏನಪ್ಪ ಇದು, ಇದನ್ನೆಲ್ಲ ಮಾಡಿದ್ದು ರುಕ್ಕು ಆದರೂ ಕೂಡ ಇಲ್ಲಿ ಬೈಸ್ಕೋತಿರೋದು ಇವಪ್ಪ ಆದರೂ ಆ ಶಾಪ ತೊಟ್ಟೋದು ರುಕ್ಕುಗೆ ತಾನೇ, ಏನು ಮಾಡ್ಕೊಂಡ್ಲು ಇವಳು ಅಂತ ಅನ್ಕೊಂಡಿದ್ದೆ. ವೈಶಾಖ ರುಕ್ಕು ಬಳಿಗೆ ಬರ್ತಾರೆ, ಏನು ಮಾಡ್ತಿದ್ಯಾ ನೀನು, ಇದೇನಾ ನಿನ್ನ ಪ್ಲ್ಯಾನ್ ಅಂದಾಗ, ಹೌದು ನನ್ನ ಪ್ಲ್ಯಾನ್ ಇದೇನೆ, ಇದೇ ಆಗಬೇಕು ಅಂತ ಅನ್ಕೊಂಡಿದ್ದು, ಅದೇ ಆಗಿದೆ ಅಂದಾಗ, ಇದು ಆಗೋಕೆ ಇಷ್ಟೆಲ್ಲ ಮಾಡಿದ್ಯಾ ನೀನು ಅಂದಾಗ, ಇದಕ್ಕೂ ಮೀರಿದ ಇನ್ನೂ ಒಂದು ಕೂಡ ಇದೆ, ವೆಯ್ಟ್ ಅಂಡ್ ವಾಚ್ ಗೊತ್ತಾಗತ್ತೆ ಅಂತ ರುಕ್ಕು ಹೇಳ್ತಿದ್ದಾರೆ. ಆ ಕಡೆ ಗುರುಗಳಂತೂ ಹೊರಗಡೆನೆ ಬಂದ್ಬಿಡ್ತಾರೆ. ಈ ಕಡೆ ನಾರಾಯಣಾಚಾರ್ಯಗಳು ಚಾರು ಎಲ್ಲರೂ ಕೂಡ ಬರ್ತಾರೆ. ನಂತರ ದಯವಿಟ್ಟು ಗುರುಗಳ, ದಯವಿಟ್ಟು ಏನು ಅಪಾರ್ಥ ಆಯಿತು ಅಂತ ಹೇಳಿ, ಗೊತ್ತೋ ಗೊತ್ತಿಲ್ಲದೆ ಏನೋ ಮಿಸ್ಟೇಕ್ ಆಗಿರುತ್ತೆ, ದಯವಿಟ್ಟು ಕ್ಷಮಿಸ್ಬಿಡಿ ಅಂತ ಕೇಳ್ಕೊತಿದ್ದಾರೆ. ಆದರೆ ಇಡೀ ಗುರುಗಳು ಯಾರ ಮಾತನ್ನ ಕೂಡ ಕೇಳೋದಕ್ಕೆ ರೆಡಿ ಇಲ್ಲ. ಖಂಡಿತವಾಗ್ಲೂ ಸಿಡದೆ ಹೇಳ್ತಿದ್ದಾರೆ, ಖಂಡಿತ ನಿನ್ನಂಥವನು ನನ್ನ ಶಿಷ್ಯ ಹಾಕೋದಕ್ಕೆ ಅನ್ನಲಾಯಕು, ನಾನೇನು ನಿನ್ನ ಮನೆ ಊಟ ನೆನ್ಕೊಂಡು ಬಂದಿದ್ನ, ನಾನು ನನ್ನ ಶಿಷ್ಯ ಕರೀತಿದ್ದಾನೆ ಅಂತ ಪ್ರೀತಿಯಿಂದ ಬಂದರೆ ಈ ರೀತಿ ನನ್ನನ್ನು ಸತ್ಕರಿಸೋದು. ಇಂಥ ಮಠಗಳಲ್ಲಿ ನಾನು ಎಷ್ಟು ಮಕ್ಕಳಿಗೆ ಎಷ್ಟು ಜನಕ್ಕೆ ಊಟ ಹಾಕ್ತೀನಿ, ಅನ್ನ ಕಾಣ್ದಾಗ ಬಂದಿಲ್ಲ ನಾನು ನಿನ್ನ ಹತ್ರ, ದೇವ್ರಿಗೆ ಅವಮಾನ ಮಾಡಿದ್ಯಾ ನೀನು ಅಂತ ಹೇಳ್ತಿದ್ರೆ ಈ ಕಡೆ ಚಾರು ಕೂಡ ನೀವೇ ನಮಗೆ ಗುರುಗಳೇ ದೇವರು, ದಯವಿಟ್ಟು ಏನಾದ್ರು ತಪ್ಪಾಗಿದ್ರೆ ಹೇಳಿ ಅಂತ ರಿಕ್ವೆಸ್ಟ್ ಮಾಡಿಕೊಂಡಾಗ, ಹೋಗು ನೀನು ಮಾಡಿರೋ ಅಡುಗೆ ಎಂಥದ್ದು ಅಂತ ನೋಡು ಅಂತ ಹೇಳಿ ಅಲ್ಲಿಂದ ಶಾಪ ಹಾಕಿ ಹೋಗ್ಬಿಡ್ತಾರೆ. ಈ ಕಡೆ ಕುಸ್ತೋಗ್ಬಿಡ್ತಾರೆ ನಾರಾಯಣಾಚಾರ್ಯಗಳು. ನನ್ನ ಗುರುಗಳು ಹೋಗ್ಬಿಟ್ರಲ್ಲ, ಅವ್ರನ್ನ ಎಷ್ಟು ಮಟ್ಟಿಗೆ ಸತ್ಕರಿಸ್ಬೇಕು ಅಂತ ಕರ್ಕೊಂಡು ಬಂದೆ, ಆದರೆ ಅವರು ನನ್ನ ತಪ್ಪು ತಿಳ್ಕೊಂಡು ಅವಮಾನ ಮಾಡಿ ಹೋಗ್ಬಿಟ್ರಲ್ಲ ಅಂತ ಅನ್ಕೊಂಡಿದ್ದೆ. ಓ ಊಟದ ವಿಷಯ ಹೇಳಿದ್ರಲ್ವಾ ಅಂತ ಅಂದ್ಕೊಂಡು ಬರ್ತಾರೆ. ಎಲ್ಲ ಟೇಸ್ಟ್ ಮಾಡ್ತಿದ್ದಾರೆ, ಖಾರ ಉಪ್ಪು ಅಲ್ಲೇ ತೂ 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 ಅಂತ ಕೂಡ ಅವರು ಉಗಿತಿದ್ದಾರೆ.
ಏನದು ಇದೊಂದು ಊಟನ, ಎಷ್ಟು ಉಪ್ಪು ತಿನ್ನೋಕ್ಕಾಗಲ್ಲ, ಇಷ್ಟು ಖಾರ, ನಿಜವಾಗ್ಲೂ ನನ್ನ ಗುರುಗಳಿಗೆ ಎಷ್ಟು ಅವಮಾನ ಆಯಿತು ಅಂತ ಹೇಳಿ ಇದನ್ನು ಮಾಡಿದ್ ಯಾರು ಅಂದಾಗ ನಮ್ಮ ರುಕ್ಕು ಅಲ್ವೇನ್ರಿ ಅಂತ ಜಾನಕಿ ಅಮ್ಮ ಹೇಳಿದಾಗ, ಏ ರುಕ್ಕು ನೀನು ಅನಾಥೆ ಆಗಿದ್ದೀನಿ, ನನಗೆ ಒಂದಷ್ಟು ಪುಣ್ಯ ಸಿಗಲಿ ಹಾಗೆ ಹೀಗೆ ಅಂದು ಮಾಡ್ತೀನಿ ಅಂತ ತೊಗೊಂಡ್ಮೇಲೆ ಜವಾಬ್ದಾರಿಯಿಂದ ಮಾಡಬೇಕಲ್ವ. ಚಾರು ಮಾಡ್ತೀನಿ ಅಂದರೂ ಕೂಡ ನಾನೇ ಮಾಡ್ತೀನಿ ಅಂದೆ, ಹೆಲ್ಪ್ ಮಾಡ್ತೀನಿ ಅಂದರೂ ನಾನೇ ಮಾಡ್ತೀನಿ ಅಂದೆ. ಆದರೆ ಇವಾಗ ಏನು ಮಾಡಿದ್ಯಾ ನೀನು? ಇದರಿಂದಾಗಿ ನನ್ನ ಗುರುಗಳು ನನ್ನನ್ನು ಅವಮಾನಿಸಿ ಮರ್ಯಾದೆ ಕೊಟ್ಟಿಲ್ಲ ನೀನು ಅಂತ ಹೇಳಿ ಬೈದು ಶಾಪ ಹೋಗೋ ಹಾಗೆ ಆಗೋಯ್ತು ಅಂತ ಹೇಳಿ ಸಿಡಿದು ಹೇಳ್ತಿದ್ದಾರೆ. ಜೊತೆಗೆ ಈ ಕಡೆ ಚಾರು ಏನು ಗೊತ್ತಿಲ್ಲದೆ ಆಗಿದೆ ಅಂದಾಗ ನೀನು ಸುಮ್ಮನಿರಮ್ಮ, ಗೊತ್ತಿಲ್ಲದೆ ಆಗಿರೋದ್ರಿಂದ ಎಷ್ಟೆಲ್ಲ ಅನಾಹುತ ಆಗಿದೆ, ಗೊತ್ತಿಲ್ಲ ಅಂದಮೇಲೆ ಸುಮ್ಮನೆ ಇರಬೇಕಿತ್ತು, ಅದನ್ನು ಬಿಟ್ಟು ಈ ಎಲ್ಲ ಉಸಾಬರಿ ಯಾಕೆ ಬೇಕಾಗಿತ್ತು ಅವಳಿಗೆ ಅಂತ ಹೇಳ್ತಾರೆ. ಜೊತೆಗೆ ನಿನ್ನ ಮುಖ ತೋರಿಸ್ಬೇಡ ನನಗೆ, ನಿನ್ನ ಮುಖ ನೋಡಿದ್ರೆ ನನಗೆ ಅಸಹ್ಯ ಆಗುತ್ತೆ ಅಂತ ಹೇಳಿ ನಾಣುಚಾರುಗಳು ಕುಪ್ಪ ಮಾಡಿಕೊಂಡು ಅಲ್ಲಿಂದ ಹೊರಟ್ರೆ ಆ ಕಡೆ ರುಕ್ಕು ಕೂಡ ಅರ್ತ್ಕೊಂಡು ಅಲ್ಲಿಂದ ಹೋಗ್ತಾಳೆ. ಈ ಕಡೆ ಕೃಷ್ಣ ಕೂಡ ಹಿಂದೆನೇ ಹೋಗ್ತಾರೆ. ಈ ಕಡೆ ಚಾರುಗೂ ಕೂಡ ತುಂಬ ಬೇಜಾರಾಗಿದೆ ಇಷ್ಟೆಲ್ಲ ಆಗಿದ್ದು. ಬಟ್ ವೈಶಾಖಗೆ ತಲೆ ಕೆಟ್ಟು ಹೋಗ್ತದೆ, ರುಕ್ಕು ಏನು ಮಾಡ್ಕೊಂಡ್ಲು ಅಂತ. ಆದರೆ ಒಳಗಡೆ ಹೋಗಿದ್ದೆ ರುಕ್ಕು ಹೈ ಡ್ರಾಮಾ ಶುರು ಮಾಡ್ಕೋತಿದ್ದಾರೆ. ಜೊತೆಗೆ ಇದು ಯಾವುದನ್ನು ಕೂಡ ನಾನು ಮಾಡಿಲ್ಲ, ಕರೆಕ್ಟಾಗಿ ನಾನು ಮಾಡಿದ್ದೆ ಅಂತ ಹೇಳ್ತಿದ್ದಾರೆ. Because ಚಾರುನ ಉಪ್ಪು ಹಾಕು ಅಂತ ಹೇಳಿ ಹೋಗಿ ಮೊಬೈಲ್ ಇಟ್ಟು ಉಪ್ಪು ಹಾಕೋದನ್ನು ರೆಕಾರ್ಡ್ ಮಾಡ್ಕೊಂಡಿದ್ಲು ರುಕ್ಕು. ಹಾಗಾಗಿ ಎಲ್ಲವೂ ಕೂಡ ರೆಕಾರ್ಡ್ ಆಗಿದೆ. ಅಲ್ಲಿ ರುಕ್ಕು ಉಪ್ಪು ಹಾಕಿದ್ದು ಕೂಡ ಮಗದೊಮ್ಮೆ ಉಪ್ಪು ಹಾಕ್ಸಿದ್ಲು, ಬಟ್ ಚಾರು ಹತ್ರ ನಾನು ಉಪ್ಪೇ ಹಾಕಿಲ್ಲ ಅಂತ ಹೇಳ್ಬಿಟ್ರು. ಹಾಗಾಗಿ ಇಲ್ಲಿ ಅವಳೇ ಪಿತೂರಿ ಮಾಡಿರ್ಬೋದು ಅನ್ನೋ ವಿಷಯ ಗೊತ್ತಾಗೋ ಚಾನ್ಸಸ್ ಇದೆ. ಅದಕ್ಕೂ ಮುನ್ನವಾಗಿ ಬೇಕಿದ್ರೆ ಆಕೆ ನಾನು ಉಪ್ಪು ಹಾಕಿರ್ಲಿಲ್ಲ, ಯಾರು ಬಂದು ಹಾಕಿದ್ರು ಅಂತ ಕೂಡ ಹೇಳ್ಬೋದು, ಅದು ಕೂಡ ಚಾನ್ಸಸ್ ಇದೆ. ಫೈನಲಿ ಇಲ್ಲೂ ನಾನು ಸರಿಯಾಗಿ ಇದೆಲ್ಲ ಚಾರುನೇ ಮಾಡಿರ್ಬೋದು, ನಾನು ಫೋನನ್ನು ರೆಕಾರ್ಡ್ ಮಾಡ್ಕೋತಿದ್ದೆ, ಅದರಲ್ಲಿ ರೆಕಾರ್ಡ್ ಆಗಿರತ್ತೆ ಅನ್ನೋದು ಗೊತ್ತಿರೋದ್ರಿಂದ ಫೋನ್ ತೊಗೊಂಡು ಬಂದಿದ್ದೆ. ಇಲ್ಲಿ ಚಾರು ಉಪ್ಪಾಗ್ತಿರೋದು ರೆಕಾರ್ಡ್ ಆಗಿರತ್ತೆ, ಇದೆಲ್ಲವನ್ನ ಕೂಡ ಹಾಳು ಮಾಡಿದ್ದೆ ಚಾರು ಅಂತ ಹೇಳಿ ಇಲ್ಲಿ ಚಾರುಗೆ ಅವಮಾನ ಮಾಡಿ ಮನಿನ ಮೂರೊಂದು ಬಾಗಿಲು ಮಾಡ್ತಿದ್ದಾರೆ ರುಕ್ಕು. ಹಾಗಿದ್ರೆ ರುಕ್ಕುಗೆ ಸಾಥ್ ಕೊಡ್ತಾರೆ ಕೃಷ್ಣ. ಆ ಕಡೆ ರಾಮಾಚಾರಿ ಮತ್ತು ಕೃಷ್ಣನ ನಡುವೆ ವಾಗ್ವಾದ ಸಮರ ಶುರುವಾಗತ್ತೆ.